ಮಾತು ಮಾತೇಳಲ್ಲ ನೇರ ಒಂದ್ ಪ್ರಶ್ನೆ ಕೇಳಲ್ಲ ಪರ್ಸನಲ್ ತಗೋಬಾರ್ದು ಪರ್ಸನಲ್ ತಗೋಬಾರ್ದು ನಿಮ್ ಎಲ್ರಿಗಲ್ಲ ರೀ ಒಗ್ಗಟ್ಟು ಎಲ್ರಿಗೇ ಒಗ್ಗಟ್ಟು ಅಲ್ಲ ಅಲ್ಲ ನಾನ್ ಹೇಳ್ತೀನಿ ಕೇಳಿಸ್ಕೊಳ್ಳಿ ಅಲ್ಲ ನಾನು ಹೇಳೋದು ಒಗ್ಗಟ್ಟು ಅನ್ನೋದು ಒಂದ್ ಮಾತೇಳ್ತೀನಿ ನಮ್ಮನೇಲೆ ಇಲ್ಲ ಯಾರ ಮನೇಲಿ ಒಗ್ಗಟ್ಟಿದೆ ಯಾರ ಮನೇಲಿ ಒಗ್ಗಟ್ಟಿಲ್ಲ ನಾನು ಕಲಾವಿದ್ರ ಸಂಘ ಒಗ್ಗಟ್ಟಿಲ್ಲ ಅನ್ನೋ ಒಂದು ಒಗ್ಗಟ್ಟು ಇಲ್ಲ ಯಾವ ಪರ್ಸ್ಪೆಕ್ಟಿವ್ ಅಲ್ಲಿ ಹೇಳಿದೆ ಅಂದ್ರೆ ಒಂದು ಒಗ್ಗಟ್ಟು ಲಿಫ್ಟ್ ಇನ್ನೊಂದು ಅಂಡರ್ಸ್ಟ್ಯಾಂಡಿಂಗ್ ಬೇಕು ಒಗ್ಗಟ್ಟು ಅಂದ್ರೆ ಏನು ಇಂಥದ್ದೆಲ್ಲ ಮಾಡಿದಾಗ ಎಲ್ಲ ಒಗ್ಗಟ್ಟಿಂದ ಮಾಡ್ತಾ ಇದೀವಿ ಅಂತ ಹೇಳಕ್ ಬಂದೆ ನಾನು ಮಿಕ್ಕಿದ್ದು ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕು ಅನ್ನೋ ವಿಷಯದಲ್ಲಿ ಕೇಳಿ ಹೇಳ್ತೀನಿ ನಾನು ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕು ಒಗ್ಗಟ್ಟು ಎಲ್ಲೂ ಒಗ್ಗಟ್ಟಿಲ್ಲ ಇಷ್ಟೊತ್ತು ಹೇಳಿದ್ನಲ್ಲ ಗೊತ್ತಾಗಿಲ್ವಾ ನಿಮ್ಗೆ ಈಗ ಅಂಬರೀಷ್ ಈಗಲಾರು ಕರಿ ಇದ್ ಮಾಡಿ ಅದು ಮಾಡಿ ನಿಮ್ಮಿಂದ ನಾವು ಕೇಳ್ಸ್ಕೊಂಡ್ ಮಾಡ್ಬೇಕು ಅನ್ನೋದೇನಿಲ್ಲ ನಾವು ಆಲ್ರೆಡಿ ಪ್ಲಾನ್ ಮಾಡಿದ್ದೀವಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅದನ್ನ ಇಷ್ಟೊತ್ತು ಹೇಳಿದ್ ನಾನು ಇದನ್ನು ಅಂಬರೀಷ್ ಅವರು ಮಾಡಬೇಕು ಅಂದ್ಕೊಂಡಿದ್ದು ಆಮೇಲೆ ಏನೇನಾಯಿತು ನಿಮಗೂ ಗೊತ್ತು ಆಮೇಲೆ ಸುಮಲತಾ ಅಂಬರೀಷ್ ಅವರು ನಮ್ಗೆ ಇನ್ಸಿಸ್ಟ್ ಮಾಡಿ ಎರಡು ವರ್ಷ ಮೂರು ವರ್ಷದಿಂದ ಹೇಳ್ತಾಯಿದ್ರು ಅದನ್ನು ಆದಾದ ಮೇಲೆ ಏನೇನಾಯಿತು ನಿಮ್ಗೆ ಚೆನ್ನಾಗಿ ಗೊತ್ತಿದೆ ನಾವು ಅದ್ರ ಪ್ರಯತ್ನದಲ್ಲೇ ಇದ್ದೀವಿ ವೆರಿ ಶಾರ್ಟ್ಲಿ ಪೂಜೆ ದಿನ ಎಲ್ರಿಗೂ ನಾವು ಕರೆಸಿ ಅದನ್ನೇ ಒಗ್ಗಟ್ಟಾಗಿ ನಾವು ಕರೆಸಿ ಮಾಡ್ತಾ ಇರೋದು ಒಗ್ಗಟ್ಟು ಅಂದರೆ ಇದು ಒಂದು ಕಡೆ ಸೇರ್ತೀವಲ್ಲ ಮುಂಚೆ ಸೇರ್ತಾಯಿದ್ವಿ ಇಲ್ಲಿ ಇದೇ ಕಾಂಪೌಂಡ್ ಹಾಕಿದಾಗ ಇಲ್ಲಿ ಬಂದಿದೆ ಒಂದು ಚಿಕ್ಕ ಶೆಡ್ ಇತ್ತು ಅವಾಗ ಎಲ್ಲರೂ ಬಂದು ಸೇರ್ತಾಯಿದ್ವಿ ಅದೇ ಥರ ದೊಡ್ಡ ಬಿಲ್ಡಿಂಗ್ ಆದಮೇಲೆ ಸುಮಾರು ಜನ ಕದ್ವಿ ಅವ್ರವ್ರವ್ರು ಬಿಜಿ ಇದ್ದಾಗ ಬರೋಕ್ಕಾಗಲಿಲ್ಲ ಅಟ್ಲೀಸ್ಟ್ ಒಂದು ಪೂಜೆ ಅಂತ ಮಾಡಿದಾಗ ಎಲ್ಲರೂ ಬಂದೇ ಬರ್ತಾರಲ್ಲ ಒಂದು ಪೂಜೆ ಅಂತ ನನ್ನ ಬರ್ಡೇ ಬನ್ನಿ ಅಂದರೆ ಎಷ್ಟು ಜನ ಬರ್ತಾರೆ ಇಲ್ಲ ದೊಡ್ಡಣ್ಣನ ಬರ್ಡೇ ಅಂದರೆ ಎಷ್ಟು ಜನ ಬರ್ತಾರೆ ಇಲ್ಲ ಒಂದು ದೊಡ್ಡ ಕಲಾವಿದ ಬರ್ಡೆ ಅಂದರೆ ಜನ ಬರ್ತಾರೆ ಅಲ್ಲ ಒಂದು ಚಿತ್ರರಂಗದ ಒಂದು ಹಿತ ಶಕ್ತಿ ಚಿತ್ರರಂಗ ಬೆಳವಣಿಗೆಗೋಸ್ಕರ ಮಾಡ್ತಾ ಇರೋ ಚಿತ್ರರಂಗ ಚಿತ್ರದ ಕುಟುಂಬ ಇಡೀ ಕುಟುಂಬ ಮಾಡ್ತಾ ಇದ್ವಿ ಬನ್ನಿ ಅಂದಾಗ ಎಲ್ಲರೂ ಒಗ್ಗಟ್ಟಿನ ಸೇರ್ತಾರೆ ಅನ್ನೋ ಉದ್ದೇಶದಲ್ಲಿ ನಾನು ಹೇಳಿದ ಒಗ್ಗಟ್ಟು ಅಂದರೆ ನೀವು ಹೇಳಿದ್ರಲ್ಲ ಅಂಡರ್ಸ್ಟ್ಯಾಂಡಿಂಗ್ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತೇಳಿ ನೀವು ಕೇಳಿದ್ರಲ್ಲ ಪ್ರಶ್ನೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಹೇಳಿ ನಾನು ಒಪ್ಕೋತೀನಿ ದಟ್ ಇಸ್ ದೇರ್ ಪರ್ಸನಲ್ ದಟ್ ಇಸ್ ನಾಟ್ ಮೈ ಪರ್ಸ್ನಲ್ ದಟ್ ಇಸ್ ನಾಟ್ ಮೈ ಕನ್ಸರ್ನ್ ಅಲ್ವಾ ಅವ್ರವ್ರ ಅಂಡರ್ಸ್ಟ್ಯಾಂಡಿಂಗ್ ಅವ್ರವ್ರಿಗೆ ಇರ್ತದೆ ನನಗೆ ಸಿನಿಮಾ ಮಾಡಬೇಕು ಇಂಥ ಸಂದರ್ಭ ಬಂದಾಗ ಚಿತ್ರರಂಗದ ಏಳು ಬೀಳು ಸಂದರ್ಭದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂದಾಗ ಎಲ್ಲ ಬಂದು ಭಾಗವಹಿಸ್ತಾರೆ ಎರಡನೇ ಮಾತಿಲ್ಲ